ವಿನಂತಿಸ್ಕೊಳ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲಿರುವ ನಮ್ಮ ಜನಪ್ರಿಯ ಶಾಸಕದ ಸಮೃದ್ಧಿ ಮಂಜುನಾಥ್ ಅವರೇ, ಮತ್ತು ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ, ವೇದಿಕೆ ಮುಂದೆ ಇರುವ ಮಾಧ್ಯಮ ಮಿತ್ರರೇ, ಮತ್ತು ಎಮ್ಮೆನೆತ್ತ ಎಲ್ಲ ಪಂಚಾಯಿತಿ ಎಲ್ಲ ಗ್ರಾಮಗಳಿಂದ ಬಂದಿರುವ ಎಲ್ಲ ನಮ್ಮ ಸಾರ್ವಜನಿಕರೇ, ಏನು ಇವತ್ತು ಎಮ್ಮೆನೆತ್ತ ಗ್ರಾಮ ಪಂಚಾಯಿತಿ ಕಟ್ಟಡವನ್ನು ಉದ್ಘಾಟನೆ ಮಾಡೋಕ್ಕೆ ಕರೆದಿದ್ದೀರಾ, ಭಾಳ ಖುಷಿ ಆಗ್ತಾಯಿದೆ. ಶ್ರೀನಿವಾಸಪುರದಲ್ಲಿ ಮತ್ತು ಕೋಲಾರದಲ್ಲಿ ಒಂದನೇ ಮಹಡಿಯಲ್ಲಿ ಕಟ್ಟಡ ಕಟ್ಟಿದ್ರು. ಅಲ್ಲಿ ಫಸ್ಟ್ ಫ್ಲೋರ್ ಕಟ್ಟಿದಾಗ ಈ ಕೆಳಗಡೆ ಅದು ಆಲ್ರೆಡಿ ಕಟ್ಟಿ ಮುಗಿಸ್ಬಿಟ್ಟಿದ್ರು. ಬಟ್ ಇಲ್ಲಿ ನೀವು ಗ್ರೌಂಡ್ ಫ್ಲೋರ್ನ ಕಟ್ಟಿ ಒಂದು ಒಳ್ಳೆ ಕಟ್ಟಡವನ್ನು ಕಟ್ಟಿ ನಮ್ಮ ಶಾಸಕರ ನೀವು ಅನುದಾನ ಕೊಟ್ಟಿದ್ದೀರಾ ಇದಕ್ಕೆ?
ಇಲ್ಲಿ ಇದಕ್ಕಿಲ್ಲ, ಅದಕ್ಕಿದೆ, ಇದು ಕೊಟ್ಟಿಲ್ಲ, ಕೊಡ್ತಾರೆ.
ಓಕೆ. ಶಾಸಕರು ಸಹಕಾರದಿಂದ ಇಷ್ಟು ಒಳ್ಳೆ ಒಂದು ಕಾರ್ಯಕ್ರಮ ಮಾಡಿದ್ದೀರಾ. ಮತ್ತು ಅಂಗನವಾಡಿ ಏನು ಒಂದು ಕಟ್ಟಡ ಕಟ್ತೀರಾ, ಅಲ್ಲಿ ಶಾಸಕರ ಅನುದಾನ ಇದೆ ಅಂತ ಹೇಳ್ತಾ ಇದ್ದಾರೆ. ಬಹಳ ಖುಷಿ ಆಗ್ತಾಯಿದೆ. ಈ ನಿಟ್ಟಿನಲ್ಲಿ ಕೆಲಸ ಮಾಡ್ಕೊಂಡು ಹೋದರೆ ಮುಳಬಾಗಿಲು ಕ್ಷೇತ್ರದ ಏನು ಒಂದು ಗಡಿಭಾಗ ಸೆಷನ್ಸಲ್ಲಿ ಶಾಸಕರು ಯಾವಾಗಲೂ ಗಲಾಟೆ ಮಾಡ್ತಾರೆ, ಗಡಿಭಾಗದಲ್ಲಿದ್ದೀವಿ ನಾವು, ನಮಗೆ ಫಂಡ್ಸ್ ಕೊಡ್ತಾ ಇಲ್ಲ, ಅದ್ರ ಜೊತೆ ಅಪೋಸಿಷನ್ನು ಅಂತ ಏನು ಒಂದು ಗಲಾಟೆ ಮಾಡ್ತಾ ಇದ್ದಾರೋ, ಆ ಗಲಾಟೆ ಮಾಡಿದ್ರೇನು ಏನು ಫಂಡ್ಸ್ ಕಡಿಮೆ ಕೊಟ್ಟಿದ್ರೇನು ಕಾಂಗ್ರೆಸ್ ಪಾರ್ಟಿಯವರು, ಆದ್ರೇನು ಒಂದು ಒಳ್ಳೆ ನಿಟ್ಟಿನಲ್ಲಿ ನಮ್ಮ ಮುಳಬಾಗಿಲು ಕ್ಷೇತ್ರವನ್ನು, ಮುಳಬಾಗಿಲು ತಾಲೂಕನ್ನು ಅಭಿವೃದ್ಧಿ ಹಾದಿಯಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅದ್ರ ಜೊತೆ ಏನು ಈ ರೋಡ್ಸ್ ಆದರೂ ಆಗಲಿ, ಬೇರೆ ಬಿಲ್ಡಿಂಗ್ಸ್ ಆದರೂ ಆಗಲಿ, ಯಾವುದೋ ಒಂದು ನಿಟ್ಟಿನಲ್ಲಿ ಅವರು ಕೆಲಸ ಮಾಡ್ತಾಯಿದಾರೋ ಅವ್ರಿಗೆ ಇನ್ನೂ ಕಾಂಗ್ರೆಸ್ ಪಾರ್ಟಿ ಆದರೂ ಆಗಲಿ, ಯಾವುದಾದ್ರೂ ಆಗಲಿ ಅವ್ರಿಗೆ ಅನುದಾನ ಕೊಡಲಿ. ಒಂದು ಒಳ್ಳೆ ನಿಟ್ಟಿನಲ್ಲಿ ನಮ್ಮ ಮುಳಬಾಗಿಲು ಕ್ಷೇತ್ರದ ಜನತೆಗೆ ಒಳ್ಳೇದು ಮಾಡ್ತಾರೆ ಅಂತ ನಂಬಿಕೆ ಅಂದಿದೆ. ಯಾಕಂದರೆ ಅಲ್ಲಿ ಅವರು ಸೆಷನ್ಸಲ್ಲಿ ಮಾಡುವಾಗ ಮಾತಾಡುವಾಗ ಅವರು ಬರೀ ಮುಳಬಾಗಿಲು ಅಭಿವೃದ್ಧಿ ಆಗಬೇಕು, ದಯವಿಟ್ಟು ನಮಗೆ ಅನುದಾನ ಕೊಡಿ ಅಂತ ಗಲಾಟೆ ಮಾಡ್ತಾರೆ ಹೊರತು ಬೇರೆ ಏನಿಲ್ಲ. ಮೊನ್ನೆ ಒಂದು ಕುರುಡುಮಲೆ ಮತ್ತು ಆವಣಿ ಬೆಟ್ಟದ್ದು ಏನು ಒಂದು ಟೂರಿಸಮ್ ಇದರಲ್ಲಿ ಒಂದು ಪ್ರಸ್ತಾವನೆ ಮಾಡಿದರು. ಅಲ್ಲಿ ಒಂದೇ ಮಾತಲ್ಲಿ ಅವರು ನಮ್ಮ ಮಂತ್ರಿಗಳು ಹೇಳ್ತಾರೆ, ಇದು ನಮ್ಮದಲ್ಲಿಲ್ಲ, ಇದು ಕೇಂದ್ರಕ್ಕೆ ಕಳಿಸಿದ್ದೀವಿ, ಕೇಂದ್ರದಿಂದ ಬಂದರೆ ಕೊಡ್ತೀನಿ ಅಂತ. ಅಂತಹ ಒಂದು ಏನು ಒಂದು ಆನ್ಸರ್ ಕೊಡ್ತಾರೋ, ಉತ್ತರ ಕೊಡ್ತಾರೋ, ಅದು ನಿಜವಾಗ್ಲೂ ಒಂದು ನನಗೆ ಬೇಜಾರಾಯಿತು. ಅದು ಕೇಂದ್ರದಲ್ಲಿದ್ದೆ ಅಂದಿದ ತಕ್ಷಣ ನಾನು ಆ ಟೂರಿಸಮ್ ಡಿಪಾರ್ಟ್ಮೆಂಟಲ್ಲಿ ಎಲ್ಲಿದೆ ಅಂತ ಆ ಪೇಪರ್ ಹುಡುಕಿಸಿ ಆ ಜಾಯಿಂಟ್ ಸೆಕ್ರೆಟ್ರಿನ ಮಾತಾಡಿ ಇದನ್ನು ಏನಾಗಿದೆ ಅಂತ ಕೇಳಿದಾಗ ಮಂಗಳವಾರ ನನ್ನನ್ನು ಕರೆದಿದ್ದಾರೆ. ಅಲ್ಲಿ ಒತ್ತಡ ಹಾಕಿ ಅದನ್ನು ಏನಾದರೂ ನಾವು ಅನುದಾನ ಬಂದರೆ ಅದು ನಿಜವಾಗ್ಲೂ ಶಾಸಕರಿಗೆ ಸೇರುತ್ತೆ. ಯಾಕಂದರೆ ಅಲ್ಲಿ ಸೆಷನ್ಸಲ್ಲಿ ಹೇಳಿದ್ದಕ್ಕೆ ನಾನು ಆ ವಿಡಿಯೋ ರಾತ್ರಿ ನೋಡ್ತಾ ಇರುವಾಗ ಅದು ಗೊತ್ತಿದ್ದ ತಕ್ಷಣ ಅವರು PAಗೆ ಫೋನ್ ಮಾಡಿ ಈ ಪೇಪರ್ ಎಲ್ಲಿದೆಯೋ ಕಳ್ಸಪ್ಪ ಅಂದೆ. ಇಂತಹ ಒಂದು ಕಾರ್ಯಕ್ರಮಗಳವರು ಮಾಡ್ತಾ ಇರುವಾಗ ಅವ್ರಿಗೆ ಸಹಕಾರ ಕೊಡ್ತಾ ಇರೋದೆಲ್ಲ ಎಲ್ಲಿ ಕಾಂಗ್ರೆಸ್ ಪಾರ್ಟಿಯಲ್ಲಿದ್ರೇನೂ ಆದರೆ ಇವರು ಬಂದು ಸಹಕಾರ ಕೊಡ್ತಾ ಇದ್ದಾರೆ ಶಾಸಕರಿಗೆ, ಅದು ನಮಗೆ ಭಾಳ ಖುಷಿ ಆಗುತ್ತೆ. ಅಭಿವೃದ್ಧಿ ಮಾಡುವಾಗ ದಯವಿಟ್ಟು ನೀವು ಅವರ ಜೊತೆಯಲ್ಲಿರ್ರಿ ಅಂತ ಹೇಳ್ತೀವಿ. ದಯವಿಟ್ಟು ಈ ಎರಡು ಮಾತುಗಳೇ ಆಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು. Thank you.